ಆರು ವರ್ಷಗಳಿಂದ ಟೊಮಾಟೊ ಬೆಳೆಗಾರರ ಮರಣ ಶಾಸನ ಬರೀತದಿಂದ ರೋಗ ನಿಯಂತ್ರಣಕ್ಕೆ ಬರದೆ ಸುಮಾರು ಲಕ್ಷಾಂತರ ರೂಪಾಯಿ ಸಾವಿರಾರು ರೈತರ ಒಂದು ಬಂಡವಾಳ ಹಾಕಿದರೂ ಸಹ ನಷ್ಟವಾಗ್ತಾ ಇದ್ರು. ಆದರೆ ಈ ವರ್ಷ ಏನು ದೇವರ ಕೃಪೆ ಅನ್ನೋಂತೂ ಗೊತ್ತಾಗ್ತಾ ಇಲ್ಲ. ಆದರೆ ಉತ್ತಮವಾದ ಬೆಳೆ ಬಂದೈತೆ. ಆದರೆ ಮಾರುಕಟ್ಟೆಯಲ್ಲಿ ಮಾತ್ರ ಈ ಟೊಮಾಟೊ ಬೆಲೆ, ಯಾಕಂದರೆ ಇದು ಕೆಂಪು ಸುಂದಿರಿ ಅಂತೇಳಿ ಇದು ಗಿನ್ನಿಸ್ ದಾಖಲೆ ಮಾಡಿತ್ತು ಹೋದ ವರ್ಷ ಮೂರು ಸಾವಿರದ ಇನ್ನೂರು ರೂಪಾಯಿ ಬಾಕ್ಸ್ ಹೋಗಿತ್ತು. ಆದರೂ ಸಹ ಈ ವರ್ಷ ನೋ ಸೇಲಿಂದ ಹಿಡಿದು ನೂರೈವತ್ತು ರೂಪಾಯಿ ಗಂಟ ಹೋಗ್ತಾ ಇದೆ. ಇದರಿಂದ ಏನಾಗ್ತಾದೆ ಅಂದರೆ, ಒಂದು ಎಕರೆ ಟೊಮಾಟೊ ಬೆಳಿಬೇಕಾದ್ರೆ ಕೂಲಿ ಕಾರ್ಮಿಕರು ಮತ್ತು ಭೂಮಿ ಆದಾಯದಿಂದ ಹಿಡಿದು ಮಾರ್ಕೆಟ್ ತಾಕನೆ ಮಾಡಬೇಕಾದ್ರೆ ಕನಿಷ್ಠ ಎರಡರಿಂದ ಎರಡೂವರೆ ಲಕ್ಷ ರೂಪಾಯಿ ಬರ್ತಾ ಇದೆ. ಆದರೆ ಕಿತ್ತು ನಾವು ಮಾರ್ಕೆಟ್ಗೆ ಹಾಕಬೇಕಾದ್ರೆ ಅರುವತ್ತು ರೂಪಾಯಿ ಖರ್ಚು ಬರ್ತಾ ಇದೆ. ಇಲ್ಲಿ ನೋ ಸೇಲು ಇಪ್ಪತ್ತು ರೂಪಾಯಿ ಹೋದರೆ ರೈತರಿಗೆ ನಷ್ಟನೇ ಆಗ್ತಾ ಇದೆ ಹೊರತು ಯಾವುದೇ ಲಾಭಕರ ಬೆಳೆ ಆಗ್ತಾ ಇಲ್ಲ. ಈ ಕೂಡಲೇ ನಾವು ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಈ ಟೊಮಾಟೊ ಬೆಳೆಗಾರರ ರಕ್ಷಣೆಗೆ, ಟೊಮಾಟೊ ಬೆಳೆಗಾರರ ಈ ಒಂದು ಪರಿಸ್ಥಿತಿ ಏನಿದೆ ಅಂತೇಳಿ ಸಂಪೂರ್ಣವಾಗಿ ಪರಿಶೀಲನೆ ಮಾಡಲು ಒಂದು ವಿಶೇಷವಾದ ತಂಡವನ್ನು ರಚನೆ ಮಾಡಿ ವರದಿಯನ್ನು ತರಿಸಿಕೊಂಡು, ಅದೇ ರೀತಿ ಎ ಪಿ ಎಮ್ ಸಿಯಲ್ಲೂ ಏನು ಇವತ್ತು ಮಾರ್ಕೆಟಲ್ಲಿ ಹರಾಜು ಆಗ್ತಾ ಇದೆ, ಆ ಮಾರುಕಟ್ಟೆ ಎ ಪಿ ಎಮ್ ಸಿ ಅಧಿಕಾರಿಗಳಿಂದನೂ ಮನೆ ಆ ವರದಿಯನ್ನು ತರಿಸಿಕೊಂಡು ಅವರ ವರದಿಯನ್ನು ಸರಿಪಡಿಸಿ ಸರ್ಕಾರಕ್ಕೆ ಕಳಿಸಿ ಕನಿಷ್ಠ ಒಂದು ಕೆ ಜಿ ಟೊಮಾಟೊಗೆ ಹತ್ತು ರೂಪಾಯಿ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕಂತ ಹೇಳ್ತಾ ಇದ್ದೀವಿ. ಅವ್ರು ಹೇಳ್ತಾರೆ ಬೆಳೆ ಸಮೃದ್ಧವಾಗಿ ಬಂದಿದೆ, ಜೂನ್ ಜುಲೈಯಲ್ಲಿ ಬರ್ತದೆ ಅಂತೇಳಿ. ನಮಗೆ ಮುನ್ನೂರು ರೂಪಾಯಿ ಹೋದ್ರೂ ನಮ್ಮ ಹಾಕಿದ ಬಂಡವಾಳ ಬರ್ತಾ ಇಲ್ಲ. ಯಾಕಂದರೆ ಇವತ್ತು ಉತ್ತಮ ಬೆಲೆ ಇದೆ, ಬೆಳೆ ಇದೆ, ಬೆಲೆ ಬರ್ತಾ ಇಲ್ಲ. ಅದಕ್ಕೋಸ್ಕರ ಟೊಮಾಟೊ ಬೆಳೆಗಾರರ ರಕ್ಷಣೆಗೆ ಸರ್ಕಾರ ನಿಲ್ಲಬೇಕಾದರೆ ಹತ್ತು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಅದರ ಜೊತೆಗೆ ಏನು ಸಾವಿರಾರು ರೈತ ಕೂಲಿ ಕಾರ್ಮಿಕರು, ವ್ಯಾಪಾರಸ್ಥರು ಏನು ರೈತರು ಬರ್ತಾರೆ ಮಾರುಕಟ್ಟೆಯಲ್ಲಿ, ಮೂಲಭೂತ ಸೌಕರ್ಯಗಳಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯಗಳಿಲ್ಲ, ಸಿ ಸಿ ಕ್ಯಾಮ್ರಾಗಳಿಲ್ಲ, ಕಸ ಸಮರ್ಪಕ ವಿಂಗಡಣೆ ಇದು ಮಾಡ್ತಾ ಇಲ್ಲ. ಆರೋಗ್ಯವಾಗಿ ಬರುವಂತಹ ರೈತ ಕೂಲಿ ಕಾರ್ಮಿಕರು ಅನಾರೋಗ್ಯವಾಗಿ ಹೋಗ್ತಾ ಇದ್ದಾರೆ. ಈ ಕೂಡಲೇ ಟೊಮಾಟೊ ಮಾರುಕಟ್ಟೆಯನ್ನು ಸಹ ಅಭಿವೃದ್ಧಿ ಮಾಡಬೇಕಂತೇಳಿ ಈ ಮೂಲಕ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ಇವತ್ತು ಸೌಂದರ್ಯ ಸರ್ಕಲಲ್ಲಿ ಟೊಮಾಟೊವನ್ನು ಉಚಿತವಾಗಿ ವಿತರಣೆ ಮಾಡುವ ಮುಖಾಂತರ ಟೊಮಾಟೊ ಬೆಳೆಗಾರರ ರಕ್ಷಣೆ, ಮಾರುಕಟ್ಟೆಯ ಅಭಿವೃದ್ಧಿ ಮಾಡಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.